ಮೈಸೂರಿನ ಬಿಂಬ ಸ್ಟುಡಿಯೋವಿನ ಖ್ಯಾತಿಗೆ ಕಾರಣವಾಗಿದ್ದ ಮುಖ್ಯ ಅಂಶವೆಂದರೆ ಅದರ ಮಾಲೀಕ ಅಂಬರೀಷನ ಚುರುಕಾದ ವ್ಯಕ್ತಿತ್ವ ಎಂಬುದು ಎಲ್ಲರೂ ಬಲ್ಲ ವಿಷಯ. ಛಾಯಾಚಿತ್ರ ತೆಗೆಯುವುದರಲ್ಲಿ ಸಿದ್ಧಹಸ್ತನಾಗಿದ್ದ ಅಂಬಿ ಕೇವಲ ತನ್ನ ಪ್ರತಿಭೆಯಿಂದ ಮಾತ್ರವೇ ಮೇಲೇರಬಹುದು ಎಂಬ ಭ್ರಮೆಯನ್ನು ಎಂದೂ ಹೊಂದಿದವನಲ್ಲ. ಪ್ರತಿಭೆ ಎಂಬುದು ಎಲ್ಲ ಕಾಲದಲ್ಲೂ ನಿಂತ ನೀರಾಗಿರದೆ ಸದಾಕಾಲ ಹೊಸ ಹೊಸ ಆಯಾಮಗಳೊಂದಿಗೆ ಹರಿಯುವ ಜಲದಂತಿರಬೇಕಾದ ಅಂಶವನ್ನು ವಿದ್ಯಾವಂತನಾದ ಆತ ಅರಿತುಕೊಂಡಿದ್ದ. ಚಿತ್ರಕಲಾ ಶಾಲೆಯ ಹಿನ್ನೆಲೆಯಿಂದ ಬಂದಿದ್ದ ಅಂಬಿಗೆ ತನ್ನ ಸ್ಟುಡಿಯೋದಲ್ಲಿನ ಛಾಯಾಚಿತ್ರಗಳಿಗೆ ತನ್ನ ಕಲಾತ್ಮಕ ಸಿಂಚನ ನೀಡಿ ಅವುಗಳನ್ನು ನವೀನಗೊಳಿಸುತ್ತಿದ್ದ ಕಾರಣ ಬಿಂಬ ಸ್ಟುಡಿಯೋ ಮೈಸೂರಿನಲ್ಲೆಲ್ಲ ಪ್ರಸಿದ್ಧವಾಗಿದ್ದುದರಲ್ಲಿ ಅನುಮಾನವಿಲ್ಲ. ಪ್ರತಿಭೆಯೊಂದಿಗೆ ಹೊಸ ಹೊಸ ತಾಂತ್ರಿಕ ಉಪಕರಣಗಳು ಮಿಲನವಾದಾಗ ಮಾತ್ರ ಇತರ ವೃತ್ತಿಪರರೊಂದಿಗೆ ಸ್ಪರ್ಧಿಸಬಹುದು ಎಂಬ ವಾಸ್ತವವನ್ನು ಆತ ಕಂಡುಕೊಂಡಿದ್ದವ. ಹಾಲಿನ ಜೊತೆಗೆ ಜೇನು ಸೇರಿದಂತೆ ಅಂಬರೀಷನ ರೂಪ ಹಾಗೂ ನಡವಳಿಕೆಗಳು ಆತನ ಯಶಸ್ಸಿನಲ್ಲಿ ಪಾತ್ರವಹಿಸಿದ್ದವು. ಅವನ ಇಷ್ಟ ಮಿತ್ರರ ಪ್ರಕಾರ ಅವನು ಅಧಿಕವಾಗಿ ಹೂಡಿದ್ದ ಹಣದ ಬಂಡವಾಳದೊಂದಿಗೆ ಅವನ ಅರಳು ಹುರಿದಂತಹ ಮಾತುಗಾರಿಕೆಯ ಬಂಡವಾಳವು ಉದ್ಯಮದ ಯಶಸ್ಸಿನಲ್ಲಿ ಮುಖ್ಯ ಪಾತ್ರ ವಹಿಸಿದ್ದ ಅಂಶವಾಗಿತ್ತು. ಗ್ರಾಹಕರ ಮನೋಧರ್ಮವನ್ನು ಚೆನ್ನಾಗಿ ಅರಿತಿದ್ದ ಆತನಿಗೆ ತನ್ನ ಛಾಯಾಚಿತ್ರಗಳಲ್ಲಿನ ಸಣ್ಣ ಪುಟ್ಟ ಕೊರತೆಯನ್ನು ತನ್ನ ಉತ್ತಮ ನಡವಳಿಕೆಯು ನೀಗಿಸಬಹುದು ಎಂಬುದು ಅವನ ನಂಬಿಕೆ. ಚಿಕ್ಕವರು ದೊಡ್ಡವರೆನ್ನದೆ ಎಲ್ಲರ ಬಳಿಯೂ ಪ್ರೀತಿಯಿಂದ ಮಾತನಾಡುವ ಅಂಬಿ ಸ್ವಾಭಾವಿಕವಾಗಿಯೇ ಜನರನ್ನು ತನ್ನತ್ತ ಆಕರ್ಷಿಸುತ್ತಿದ್ದ. ಸ್ಟುಡಿಯೋ ಸಮೀಪಕ್ಕೆ ಬಂದ ಬುರ್ಖಾದಾರಿ ಮಹಿಳೆಯರಿಬ್ಬರು ತಮ್ಮ ಕೈಗಳಲ್ಲಿ ತುಸು ದೊಡ್ಡದು ಎನ್ನಬಹುದಾದ ಎರಡು ವೈರ್ ಬ್ಯಾಗ್ಗಳನ್ನು ಹಿಡಿದು ಒಬ್ಬರಿಗೊಬ್ಬರು ಮುಖ ನೋಡಿಕೊಂಡು ಒಳಬರಲು ಏಕೋ ಸಂಕೋಚ ಪಡುತ್ತಿದ್ದರು. ಪರ ಊರಿನಿಂದ ಬಂದಿರಬಹುದಾದ ಆ ಮಹಿಳೆಯರು ಯಾವುದೋ ವಿಳಾಸವನ್ನು ಹುಡುಕುತ್ತಿರಬಹುದೆಂದು ಲೆಕ್ಕ ಹಾಕಿದ ಅಂಬರೀಷನು ಮುಂಬಾಗಿಲಿಗೆ ಬಂದು ಅವರನ್ನು ಉರ್ದುವಿನಲ್ಲೇ ಮಾತನಾಡಿಸಿದ. ಅವರು ಛಾಯಾಚಿತ್ರ ತೆಗೆಸಲು ಬಂದಿರುವುದಾಗಿಯೂ ಮತ್ತು ಉಡುಪು ಬದಲಿಸಲು ಒಳಗೆ ಸ್ಥಳವಿರುವುದೇ ಎಂಬುದು ಅವರ ಪ್ರಶ್ನೆಯಾಗಿತ್ತು. ಅವರು ತನ್ನ ಗ್ರಾಹಕರೆಂಬುದನ್ನು ಅರಿತು ಸಂತಸಪಟ್ಟ ಅಂಬಿ ಅವರ ಅನುಮಾನಕ್ಕೆ ಉತ್ತರವಾಗಿ, ಓಹೋ, ಖಂಡಿತ, ಒಳಗೆ ಶೃಂಗಾರದ ಕೋಣೆಯನ್ನು ಸಿದ್ಧಪಡಿಸಲಾಗಿದೆ, ದಯಮಾಡಿ ಒಳಗೆ ಬನ್ನಿರಿ ಎನ್ನುತ್ತಾ ಅವರನ್ನು ಸ್ಟುಡಿಯೋ ಒಳಕ್ಕೆ ಕರೆದೊಯ್ದು ಒಳಗಿನ ಪುಟ್ಟ ಸಿಂಗಾರ ಕೋಣೆಯೊಳಕ್ಕೆ ಕೊಂಡು ಹೋಗಿ ಅಲ್ಲಿನ ದೀಪವನ್ನು ಬೆಳಗಿಸಿದ. ಬುರ್ಖಾದಿಂದ ವಿಮೋಚನೆಗೊಂಡ ಆ ಮುಖಗಳ ಮೇಲೆ ಪ್ರಖರವಾದ ಬೆಳಕು ಬಿದ್ದಾಗ ಆ ಸುಂದರಿಯರ ಮುಖವು ಆತನಿಗೆ ಮತ್ತಷ್ಟು ಚೆಲುವಾಗಿ ಕಂಡುಬಂತು. ಇಷ್ಟೊಂದು ಸುಂದರವಾದ ಫೋಟೋಜೆನಿಕ್ ಮುಖವನ್ನು ಪಡೆದಿರುವ ಅವರು ಅದಕ್ಕೆ ಕಪ್ಪನೆಯ ಬುರ್ಖಾ ಹಾಕಿಕೊಂಡು ಓಡಾಡುತ್ತಾರಲ್ಲ ಎಂದು ಅಂಬಿ ಸಂಕಟಪಟ್ಟ. ಸಿಂಗಾರ ಕೋಣೆಯ ಪುಟಾಣಿ ಬಾಗಿಲನ್ನು ಹಾಕಿಕೊಂಡು ಹೊರಬರುವಾಗ ಆತನಿಗೆ ಎದುರಲ್ಲಿ ಕರಿಬಟ್ಟೆಯ ಮುಸುಕು ಹಾಕಿಕೊಂಡಿದ್ದ ತನ್ನ ಕ್ಯಾಮರಾವು ಆ ಹೆಂಗಸರಂತೆಯೇ ತೋರಿತು. ಆತ ನಸುನಕ್ಕು ಆ ಕರಿಬಟ್ಟೆಯನ್ನು ಸರಸಿದಾಗ ಅದರ ಹಿಂದೆ ಆ ಸುಂದರಿಯರೊಡನೆ ಸ್ಪರ್ಧಿಸಬಲ್ಲ ತನ್ನ ಚೆಲುವಾದ ಬೆಲೆ ಬಾಳುವ ಕ್ಯಾಮರಾ ಕಂಡಿತು. ರಸಿಕನಾದ ಅಂಬರೀಷನು ಭಾವುಕತೆಯಿಂದ ಒಮ್ಮೆ ಆ ಕ್ಯಾಮರಾದ ಮೇಲೆ ಕೈಯಾಡಿಸಿ ಏನೋ ಆನಂದವನ್ನು ಅನುಭವಿಸಿದ. ಹೊರಗಡೆ ಗ್ರಾಹಕರೊಬ್ಬರು ಸಾರ್ ಎಂದು ಕೂಗಿದಾಗಲೇ ಆತ ತನ್ನ ಭಾವನಾ ಲೋಕದಿಂದ ಹೊರಬಂದದ್ದು. ಹೊರಗಿನ ಒಂದೆರಡು ಗ್ರಾಹಕರೊಡನೆ ತನ್ನ ವ್ಯವಹಾರವನ್ನು ಮುಗಿಸುವ ಹೊತ್ತಿಗೆ ಒಳಗಿದ್ದ ಮಹಿಳೆಯರು ತಮ್ಮ ಅಲಂಕಾರವನ್ನು ಮುಗಿಸಿ ಅಂಬಿಗೆ ಒಳಬರಲು ಸೂಚನೆ ನೀಡಿದರು. ಪರದೆಯನ್ನು ಸರಸಿ ಒಳ ನಡೆದಾಗ ಆತನಿಗೆ ನಿಜಕ್ಕೂ ಅಚ್ಚರಿ ಕಾದಿತ್ತು. ಮೈಪೂರ ಕಪ್ಪನೆಯ ಬುರ್ಕಾ ಹೊದ್ದು ಬಂದಿದ್ದ ಆ ಮಹಿಳೆಯರಲ್ಲಿ ಒಬ್ಬಳು ಮೋಹಕವಾದ ಉಡುಪು ಧರಿಸಿ ಎದುರಿನಲ್ಲಿ ನಿಂತಿದ್ದಳು. ಆಕರ್ಷಕವಾದ ಬಿಗಿ ಪ್ಯಾಂಟಿನೊಂದಿಗೆ ಅವಳು ತೊಟ್ಟಿದ್ದ ಮೇಲಣ ಕುಪ್ಪಸವು ಆ ಸುಂದರ ಮೊಗದ ಅಡಿಯಲ್ಲಿ ಪುಟಿಯುತ್ತಿದ್ದ ಅವಳ ಹೆಣ್ತನವನ್ನು ಹೊರಬಸಿಯುತ್ತಿತ್ತು. ಚೆನ್ನಾಗಿದೆಯಾ ರೀ, ನೀವೇ ಹೇಳ್ಬೇಕು ಎಂದು ಸುಂದರಿ ತನ್ನ ಕೋಮಲ ದನಿಯಲ್ಲಿ ಆತ್ಮೀಯವಾಗಿ ಪ್ರಶ್ನಿಸಿದಾಗ ಅಂಬಿಗೆ ಗಂಟಲು ಒಣಗಿ ಮಾತೇ ಹೊರಡದ ಹಾಗೆ ಆತ ತನ್ನ ಉಗುಳು ನುಂಗುತ್ತಾ ಕೇವಲ ತಲೆ ಆಡಿಸುವ ಮೂಲಕ ತನ್ನ ಸಕಾರಾತ್ಮಕ ಅಭಿಪ್ರಾಯವನ್ನು ಹೊರಗೆಡುಹಿದ್ದ. ಮತ್ತೊಬ್ಬಳ ಸಿಂಗಾರವು ಇನ್ನೂ ಮುಗಿಯದಿದ್ದು ಆಕೆ ಹೊರಬರಲು ಏಕೋ ನಾಚಿದಂತೆ ತೋರುತ್ತಿತ್ತು. ಕಡೆಗೆ ಹೊರಗಿದ್ದವಳೇ ಸಿಂಗಾರ ಕೋಣೆಯ ಒಳಹುಕ್ಕು ಬಲವಂತವಾಗಿ ಒಳಗಿನಿಂದ ಅವಳನ್ನು ಕರೆತಂದಾಗ ಅವಳ ರೂಪ ಮತ್ತು ಉಡುಗೆಯನ್ನು ಕಂಡು ಅಂಬರೀಷನ ತಲೆ ಸುತ್ತ ಹತ್ತಿತು. ಎಂತೆಂತಹುದೋ ಉಡುಪಿನಲ್ಲಿ ಅನೇಕ ಸುಂದರಾಂಗಿಯರ ಚಿತ್ರಗಳನ್ನು ಸೆರೆಹಿಡಿದಿದ್ದ ಅಂಬಿಗೆ ಈ ಹೆಣ್ಣು ಮಾತ್ರ ಈಗ ಆತನ ಹೃದಯದ ತಾಳ ತಪ್ಪಿಸುತ್ತಿದ್ದಳು. ತನ್ನಲ್ಲಿ ತಾನೇ ಸಾವರಿಸಿಕೊಂಡು ಓ ಬ್ಯೂಟಿಫುಲ್ ಎಂಬ ಉದ್ಗಾರ ಅವನ ಬಾಯಿಂದ ಹೊರಬಂತು. ಕೇವಲ ನಾಲ್ಕಾರು ಅಂಗುಲ ಉದ್ದವಿದ್ದ ಅವಳ ಲಂಗ ತೊಡೆಯ ಬಹುಭಾಗವನ್ನು ಮುಚ್ಚುವಲ್ಲಿ ಸೋತಿತ್ತು. ಮೇಲಣ ಉಡುಗೆಯಂತೂ ತೆಳುವಾದ ಬಟ್ಟೆಯಿಂದ ಸಿದ್ಧಪಡಿಸಿದ್ದು ಯಾವ ಕ್ಷಣದಲ್ಲಾದರೂ ಸ್ಫೋಟಗೊಳ್ಳುವಷ್ಟು ಬಿಗಿಯಾಗಿತ್ತು. ಚಲನಚಿತ್ರವೊಂದಕ್ಕೆ ಪರೀಕ್ಷಾ ಚಿತ್ರಗಳನ್ನು ಚಿತ್ರಿಸಬೇಕೆಂತಲೂ ಅಂತೆಯೇ ಅವುಗಳು ಆದಷ್ಟು ಗ್ಲಾಮರಸ್ ಆಗಿರಬೇಕೆಂಬುದು ಅವರ ಬೇಡಿಕೆಯಾಗಿತ್ತು. ಈ ಕೆಲಸಕ್ಕಾಗಿ ಅಂಬರೀಷನೇ ಸೂಕ್ತವಾದ ವ್ಯಕ್ತಿ ಎಂದು ಅವರು ಆಯ್ಕೆ ಮಾಡಿರುವುದಾಗಿಯೂ ಸಹ ತಿಳಿಸಿದಾಗ ಅಂಬಿಯ ಹೃದಯ ಸಿಹಿಯಾಗಿ ಉಬ್ಬಿತ್ತು. ಅವರು ತಮ್ಮ ಜೊತೆಯಲ್ಲಿಯೇ ತಂದಿದ್ದ ವೃತ್ತಪತ್ರಿಕೆಯೊಂದರಿಂದ ಚುಂಬಕ ಭಂಗಿಗಳ ಕೆಲ ಸ್ಯಾಂಪಲ್ ಚಿತ್ರಗಳನ್ನು ತೋರಿಸಿ ಅದರಂತೆಯೇ ತಮ್ಮ ಚಿತ್ರಗಳನ್ನು ಚಿತ್ರಿಸಬೇಕೆಂಬ ಅವರ ದಿಟ್ಟ ಬಯಕೆಯನ್ನು ಕಂಡು ಅಂಬಿ ನಿಜಕ್ಕೂ ಬೆರಗಾಗಿದ್ದ. ಸರಿ, ರಸಿಕನಾದ ಅಂಬರೀಷನಿಗಿರಲಿ, ಆತನ ಕ್ಯಾಮರಾಕ್ಕೂ ತುಸು ಶಾಖ ಏರಿತ್ತು ಎನ್ನಬೇಕು.
ಬಣ್ಣ ಬಣ್ಣದ ದೀಪಗಳನ್ನು ಬೆಳಗಿಸಿ ಅಂಬಿ ಆ ಸುಂದರಿಯರ ಸೌಂದರ್ಯವನ್ನು ಬೇರೆ ಬೇರೆ ಕೋನಗಳಿಂದ ಸೂರೆ ಮಾಡಹತ್ತಿದ. ಸ್ಟುಡಿಯೋದಲ್ಲಿನ ಚಿತ್ರೀಕರಣಕ್ಕಾಗಿ ಆಯೋಜಿಸಲಾಗಿದ್ದ ದೀಪದ ಛತ್ರಿಗಳು ಒಂದರ ನಂತರ ಒಂದರಂತೆ ಬೆಳಕನ್ನು ಮಿಂಚಿಸಿ ಚಿತ್ರೀಕರಣವನ್ನು ಛತ್ರೀಕರಣವನ್ನಾಗಿಸುತ್ತಿದ್ದವು. ಅಯ್ಯೋ, ಜಾಸ್ತಿ ತೆಗಿಬೇಡ್ರಿ, ನಾವು ಅಷ್ಟೊಂದು ಹಣ ತಂದಿಲ್ಲ ಎಂದಾಗ ಅಂಬಿ ಬಾಯಿ ತೆರೆದು ಏನೂ ಹೇಳದೆ ಕೇವಲ ಕೈಯಿಂದ ಸಮಾಧಾನ ಪಡಿಸುವ ತನ್ನ ಭಂಗಿಯನ್ನು ಮಾತ್ರ ನೀಡಿದ್ದ. ಆ ಪುಸ್ತಕದಲ್ಲಿದ್ದ ಆಕರ್ಷಕ ಭಂಗಿಗಳನ್ನು ನೀಡಲು ಆ ಸುಂದರಿಯರೇನು ಅನುಭವಸ್ಥ ರೂಪದರ್ಶಿಗಳೇ? ಗಲ್ಲ ಮೇಲೆತ್ತಿ ಸ್ವಲ್ಪ ಸೊಂಟ ತಿರುಗಿಸಿ ಮುಂತಾದ ಇವನ ಬಾಯಿ ಮಾತಿನ ಸಲಹೆಗಳು ಅಷ್ಟೇನು ಪರಿಣಾಮ ಬೀರದಿದ್ದಾಗ ಅವರಲ್ಲಿ ಒಬ್ಬಳು, ಪರವಾಗಿಲ್ಲ ರೀ, ನೀವೇ ನಮ್ಮನ್ನು ಸರಿಯಾಗಿ ನಿಲ್ಲಿಸಿ ಎಂದು ಹಸಿರು ನಿಶಾನೆಯನ್ನು ಹಾರಿಸಿದಾಗ ಅಂಬಿಗೆ ಸ್ವರ್ಗ ಮೂರೇ ಗೇಣಿನಂತೆ ತೋರಿತು. ಒಡೆದ ಆಣೆಕಟ್ಟೆಯಿಂದ ನೀರು ಹೊರನುಗ್ಗುವಂತೆ ಅಂಬಿ ಅವರತ್ತ ಜಿಗಿದೇ ಬಿಟ್ಟ. ಆ ತುಂಡು ಲಂಗದ ಸುಂದರಿಯ ಭಂಗಿಯನ್ನು ಇನ್ನಷ್ಟು ಆಕರ್ಷಕಗೊಳಿಸಲು ಅವಳ ಕೈಮೈಗಳನ್ನು ಸ್ಪರ್ಶಿಸಿ ಮೃದುವಾಗಿ ಅವಳನ್ನು ಮೇಣದ ಬೊಂಬೆಯಂತೆ ಅನುವು ಮಾಡಿದ. ಆಕೆಯಂತೂ ಆಗಾಗ ಕಣ್ಣು ಮುಚ್ಚುತ್ತಾ ಭಾವುಕಳಾಗಿ ಈತನ ಸ್ಪರ್ಶಕ್ಕೆ ಮುಜುಗರ ಪಟ್ಟುಕೊಳ್ಳುವಂತೆ ತೋರುತ್ತಿತ್ತು. ಮಣ್ಣಿನಿಂದ ಶಿಲ್ಪವೊಂದನ್ನು ತಯಾರಿಸುವ ಕಲಾವಿದನಂತೆ ಆ ತರುಣಿಯ ದೇಹದ ಮಾಂಸಖಂಡಗಳನ್ನು ತೀಡಿ ತಿದ್ದಿ ಸರಿಪಡಿಸಿ ಅವಳ ಹಲವು ಆಕರ್ಷಕ ಭಂಗಿಗಳನ್ನು ಮತ್ತಷ್ಟು ಆಕರ್ಷಕಗೊಳಿಸಿ ಚಿತ್ರಿಸಿಕೊಂಡ. ಒಬ್ಬರ ಚಿತ್ರ ತೆಗೆಯುವಾಗ ಮತ್ತೊಬ್ಬರು ಒಳಹೋಗಿ ಬಟ್ಟೆ ಬದಲಿಸಿ ಬರುತ್ತಿದ್ದರು. ಇಬ್ಬರೂ ಇರುವಾಗಿಗಿಂತ ಒಬ್ಬರೇ ಇರುವ ವೇಳೆಯಲ್ಲಿ ಅಂಬಿ ಸಹಜವಾಗಿಯೇ ತುಸು ಮುಂದುವರಿದಿದ್ದ. ಒಬ್ಬ ಯುವತಿಯು ಮಾತ್ರ ಅವನ ಕ್ರಿಯೆಗೆ ಸಹಕರಿಸುತ್ತಾ, ಫೋಟೋ ಚೆನ್ನಾಗಿ ಬರಬೇಕು ಆಯ್ತಾ ಎಂದು ತನ್ನ ಮೂಲ ಉದ್ದೇಶವನ್ನು ಮತ್ತು ಅದಕ್ಕಾಗಿ ತಾನು ಸ್ವಲ್ಪ ರಾಜಿ ಮಾಡಿಕೊಳ್ಳುತ್ತಿರುವುದಾಗಿಯೂ ಅಂಬಿಯ ಕೆನ್ನೆಯನ್ನು ಚಿವುಟಿಬಿಟ್ಟಳು. ಹತ್ತಾರು ಚಿತ್ರಗಳನ್ನು ಚಿತ್ರಿಸಿಯಾದ ಮೇಲೆ ಆ ತರುಣಿಯರು ತಮಗೆ ಮಾರನೆಯ ದಿನವೇ ಫೋಟೋ ಬೇಕೆಂದು ಬೇಡಿಕೆ ಮುಂದಿಟ್ಟರು. ಆದರೆ ಕ್ಯಾಮ್ರಾದಲ್ಲಿನ ಉಳಿದ ಫಿಲಂಗಳು ಮುಗಿಯುವವರೆಗೂ ಚಿತ್ರ ನೀಡಲು ಸಾಧ್ಯವಿಲ್ಲವೆಂತಲೂ ಅದಕ್ಕಾಗಿ 3-4 ದಿನ ಕಾಯಬೇಕಾಗುವುದೆಂದು ಆತ ತಿಳಿಸಿದ. ಯಾವುದಕ್ಕೂ ಒಂದು ಕಲ್ಲು ಎಸೆಯೋಣವೆಂದು ಅಂಬರೀಷನು, ನೀವು ಮತ್ತಷ್ಟು ಫೋಟೋಗಳನ್ನು ತೆಗೆಸಿಕೊಂಡು ಫಿಲಂನು ಮುಕ್ತಾಯಗೊಳಿಸಿಬಿಟ್ಟರೆ ಚಿತ್ರವನ್ನು ನಾಳೆಯೇ ಕೊಡಲು ಸಾಧ್ಯವಾಗಬಹುದು ಎಂದು ಮದನ ಬಾಣವೊಂದನ್ನು ಸಹ ಆತ ಪ್ರಯೋಗಿಸಿದ. ಸೇರಿಗೆ ಸವಾಸೇರು ಎಂಬಂತೆ ಆ ಸುಂದರಿಯು, ಹಾಗಿದ್ದರೆ ನೀವು ಫೋಟೋಗಳಿಗೆ ಬೆಲೆ ಸ್ವಲ್ಪ ಕಡಿಮೆ ಮಾಡಬೇಕು ಆಯ್ತಾ ಎಂದು ತನ್ನ ಕರಾರನ್ನು ಅಂಬಿಯ ಮುಂದೆ ಇಟ್ಟಳು. ಸರಿ, ಪರಸ್ಪರ ಲಾಭಗಳನ್ನು ಅರಿತ ಅವರು ಒಂದು ಹೊಂದಾಣಿಕೆಗೆ ಬಂದಾಗ ಅಂಬಿ ತನ್ನ ಎರಡನೇ ಸುತ್ತಿನ ಚಿತ್ರೀಕರಣವನ್ನು ಮುಂದುವರಿಸಿದಾಗ ಮತ್ತಷ್ಟು ಸುಂದರ ಚಿತ್ರಗಳು ಮಿಂಚಿದವು. ಕ್ಯಾಮರಾದಲ್ಲಿನ ಫಿಲಂ ಮುಗಿದಿದ್ದರಿಂದಲೋ ಅಥವಾ ಹೊರಗೆ ಸಂಗ್ರಹವಾಗಿದ್ದ ಜನರ ಅವಶ್ಯಕತೆಯನ್ನು ಪೂರೈಸುವ ದೃಷ್ಟಿಯಿಂದಲೋ ಅಂತೂ ಅಂಬರೀಷ ತನ್ನ ಚಿತ್ರೀಕರಣದ ಕಾರ್ಯಕ್ಕೆ ತೆರೆ ಎಳೆದಿದ್ದ. ಹೊರಡುತ್ತಿದ್ದ ಅಂಬಿಯನ್ನು ಅವರಲ್ಲೊಬ್ಬಳು ತಡೆದು ನಿಲ್ಲಿಸಿ ತನ್ನ ಕುಪ್ಪಸದ ಆಳಕ್ಕೆ ಕೈ ಹಾಕಿ 100ರ 2 ನೋಟುಗಳನ್ನು ಹೊರತೆಗೆದು ಅವನ ಕೈಗಿತ್ತು ಅಡ್ವಾನ್ಸ್ ಎಂದು ಮೆಲ್ಲನೆ ಉಸುರಿದಳು. ಕೃತಾರ್ಥನಾದ ಅಂಬರೀಷ ಹಣ ಸ್ವೀಕರಿಸಿ ಅವರನ್ನು ಉಡುಪು ಬದಲಿಸಲು ಸಿಂಗಾರ ಕೋಣೆಯೊಳಕ್ಕೆ ಕಳುಹಿಸಿ ಹೊರಬಂದ. ತನ್ನ ಸಹಾಯಕನೊಬ್ಬ ಇನ್ನೂ ಕೆಲಸಕ್ಕೆ ಬಾರದ ಕಾರಣ ಅಂಬಿಯ ಮೇಲೆ ತುಸು ಹೆಚ್ಚಿನ ಒತ್ತಡ ಬಿದ್ದಿತ್ತು. ಹೊರಗೆ ನಿಂತಿದ್ದ ಕೆಲವರಿಗೆ ಅವರವರ ಫೋಟೋಗಳನ್ನು ವಿತರಿಸಿಯಾದ ಮೇಲೆ ಅಂಬಿ ಹೊಸದಾಗಿ ಬಂದಿದ್ದವರಿಂದ ಆರ್ಡರ್ಗಳನ್ನು ಸ್ವೀಕರಿಸಿದ. ಉಳಿದಿದ್ದ ಒಬ್ಬನೇ ಗ್ರಾಹಕನ ಜೊತೆ ಅಂಬಿ ಮಾತಿನ ವ್ಯವಹಾರಕ್ಕಿಳಿದ. ಮದುವೆ ಮನೆಯ ಛಾಯಾಚಿತ್ರಗಳನ್ನು ತೆಗೆಸುವ ಉದ್ದೇಶದಿಂದ ಬಂದಿದ್ದ ಆತ ಬಹಳ ಚೌಕಾಸಿ ವ್ಯಕ್ತಿಯಾಗಿದ್ದು ಅಂಬರೀಷನನ್ನು ಮಾತಿನಿಂದ ಸುಲಭವಾಗಿ ಬಿಟ್ಟುಕೊಡುತ್ತಿರಲಿಲ್ಲ. ತಮ್ಮ ಮನೆಯಲ್ಲಿ ನಡೆಯಲಿರುವ ಮದುವೆಯ ವೇಳೆ ಅತಿ ಹೆಚ್ಚು ಛಾಯಾಚಿತ್ರಗಳನ್ನು ತೆಗೆಯಬೇಕಿದ್ದ ಕಾರಣ ಬೆಲೆಯನ್ನು ತುಸು ಕಡಿಮೆ ಮಾಡಬೇಕೆಂದು ಚೌಕಾಸಿ ಮಾಡುತ್ತಿದ್ದ. ಅಂಬರೀಷನು ತಾನು ವಿಪರೀತ ಕೆಲಸದಲ್ಲಿರುವುದಾಗಿಯೂ ಬಿಡುವಿನ ವೇಳೆಯಲ್ಲಿ ಬಂದರೆ ಕುಳಿತು ಮಾತನಾಡಬಹುದೆಂತಲೂ ಉತ್ತರ ನೀಡಿದ. ಆದರೆ ಆ ಗ್ರಾಹಕ ಮತ್ತೆ ಬರಲು ಸಾಧ್ಯವಿಲ್ಲವೆಂತಲೂ ಪಟ್ಟು ಹಿಡಿದು ತರಾತುರಿಯಲ್ಲಿ ಅಂಬಿಯನ್ನು ಒಪ್ಪಿಸಿದ್ದ. ಅಂಬಿಯು ಅಡ್ವಾನ್ಸ್ ಹಣವನ್ನು ಕೇಳಿದಾಗ ಆತನು ತಾನು ಸಂಜೆ ತನ್ನ ತಮ್ಮನ ಬಳಿ ಹಣವನ್ನು ಕಳುಹಿಸುವುದಾಗಿ ತಿಳಿಸಿ ಕಡೆಗೂ ಅಲ್ಲಿಂದ ಹೊರಕ್ಕೆ ತೆರಳಿದ್ದ. ಆ ಹೊತ್ತಿಗೆ ಸುಂದರಿಯರು ಹೊರಬಂದರು. ಮುಸುಕು ಹಾಕಿದ್ದ ಮುಖದಿಂದಲೇ ಅವರಲ್ಲೊಬ್ಬಳು, ನಾಳೆ ಬರುತ್ತೇವೆ, ರೆಡಿ ಮಾಡಿ ಇಡಿ ಪ್ಲೀಸ್ ಎಂದು ನೆನಪಿಸಿ ಹೊರ ನಡೆದಳು. ಕೆಲ ನಿಮಿಷಗಳ ನಂತರ ಗ್ರಾಹಕರೊಬ್ಬರು ತಮ್ಮ ಚಿತ್ರವನ್ನು ತೆಗೆಸಿಕೊಳ್ಳಲು ಬಂದಾಗ ಅಂಬಿ ಸ್ಟುಡಿಯೋ ಒಳ ನಡೆದಿದ್ದ. ಒಳಗೆ ಬಂದ ಗ್ರಾಹಕರನ್ನು ಸಮರ್ಪಕವಾಗಿ ಕೂರಿಸಿ ಅವರ ಚಿತ್ರವನ್ನು ತೆಗೆಯಲು ಸಿದ್ಧನಾದ. ತನ್ನ ಕ್ಯಾಮರಾದ ಮೇಲೆ ಹೊದಿಸಿದ್ದ ಕಪ್ಪನೆಯ ಬಟ್ಟೆಯನ್ನು ತೆಗೆದವನೇ ಅಂಬಿ ಅವಕ್ಕಾಗಿ ನಿಂತುಬಿಟ್ಟ. ಅಲ್ಲಿ ಕ್ಯಾಮರಾವೇ ಅವನಿಗೆ ಕಾಣಲಿಲ್ಲ. ತಾನೇನಾದರೂ ಮಾತಿನ ಭರದಲ್ಲಿ ಕ್ಯಾಮರಾವನ್ನು ಕಳಚಿಟ್ಟೆನೆ ಎಂದು ಹೊರಗೆ ಬಂದು ಹುಡುಕಾಡಿದ. ಉಹು, ಅಲ್ಲಿಯೂ ಇರಲಿಲ್ಲ. ಆ ಮಹಿಳೆಯರೇನಾದರೂ? ಛೆಚೆ, ಇರಲಾರದು. ಆ ಮಹಿಳೆಯರು ಹೊರಹೋಗುವಾಗ ಅವರ ಕೈಚೀಲಗಳು ಒಳಬರುವಾಗಿನಷ್ಟೇ ಗಾತ್ರವಿತ್ತು. ಹಾಗಾದರೆ ಕ್ಯಾಮರಾ ಮತ್ತೆಲ್ಲಿ ಹೋಯಿತು? ಒಮ್ಮೆ ಸಿಂಗಾರ ಕೋಣೆಯೊಳಕ್ಕೆ ತೆರಳಿ ಅಲ್ಲಿನ ದೀಪವನ್ನು ಬೆಳಗಿಸಿದ.
ಕೋಣೆಯ ಮೂಲೆಯಲ್ಲಿ ಆ ಮಹಿಳೆಯರ ಕಮಟು ಹಿಡಿದ ನಾಲ್ಕಾರು ಒಳ ಉಡುಪುಗಳು ಅವನ ಮುಖಕ್ಕೆ ರಾಚುವಂತೆ ಅಲ್ಲಿ ಬಿದ್ದಿದ್ದವು. ಅಂಬರೀಷ ತನ್ನ ಮುಖವನ್ನೊಮ್ಮೆ ಮುಚ್ಚಿಕೊಂಡು ಕುಸಿಯುತ್ತಾ ನೆಲದಲ್ಲಿಯೇ ಕುಳಿತು ಬಿಟ್ಟ. ಪರಿಸ್ಥಿತಿಯನ್ನು ಅರಿತ ಓರ್ವ ಗ್ರಾಹಕರು ಅವನಿಗೆ ಸ್ವಲ್ಪ ನೀರು ಕುಡಿಸಿ ಸಮಾಧಾನಪಡಿಸಿದರು. ಸ್ಟ್ಯಾಂಡಿನಲ್ಲಿದ್ದ 50,000 ರೂಪಾಯಿಗಳ ವಿದೇಶಿ ಕ್ಯಾಮೆರಾ ಆ ಸುಂದರಿಯರಿಂದ ಅಪಹರಣಕ್ಕೊಳಗಾಗಿದ್ದ ವಿಷಯವನ್ನು ತಿಳಿದು ಅಲ್ಲಿದ್ದ ಗ್ರಾಹಕರು ಅಚ್ಚರಿಪಟ್ಟರು. ಆ ಮಹಿಳೆಯರ ಹಾದಿಯನ್ನು ಹುಡುಕುತ್ತಾ ಒಂದಿಬ್ಬರು ಹೊರಕ್ಕೆ ದಾಪುಗಾಲು ಹಾಕಿದರು. ಅಂಬರೀಷನನ್ನು ಸಮಾಧಾನಪಡಿಸುತ್ತಿದ್ದ ಗ್ರಾಹಕರೊಬ್ಬರು ಮಿಂಚು ಹೊಳೆದವರಂತೆ ತಮ್ಮ ಅಮೂಲ್ಯ ಸಲಹೆಯನ್ನು ನೀಡಿದರು. ರೀ ರೀ, ಹೇಗಿದ್ದರೂ ನೀವು ಆ ಮಹಿಳೆಯರ ಫೋಟೋ ತೆಗೆದಿದ್ದೀರಲ್ಲ, ಅದನ್ನ ಪೊಲೀಸರಿಗೆ ಕೊಡಿ, ಅವರನ್ನು ಸುಲಭವಾಗಿ ಹಿಡಿದು ಬಿಡುತ್ತಾರೆ ಎಂದು. ಈ ಸಲಹೆಯನ್ನು ಕೇಳಿದ ಅಂಬಿಯ ಕಣ್ಣುಗಳಲ್ಲಿ ಮಿಂಚಿನ ಸಂಚಾರವಾಯಿತು. ಹೌದಲ್ಲವೇ? ಅಂಬಿ ದಿಢೀರನೆ ಮೇಲೆದ್ದು ನಿಂತ. ಒಂದು ಹೆಜ್ಜೆ ಮುಂದಿಡುವುದರಲ್ಲೇ ಅಂಬರೀಷ ಮತ್ತೆ ಕುಸಿಯುತ್ತಾ ಕುರ್ಚಿಯಲ್ಲಿ ಕುಳಿತುಬಿಟ್ಟ. ಆ ಸುಂದರಿಯರ ಚಿತ್ರಗಳನ್ನು ಚಿತ್ರಿಸಿದ್ದ ಫಿಲಮ್ಮನ್ನು ಆ ಕ್ಯಾಮೆರಾದಿಂದ ಇನ್ನೂ ಹೊರತೆಗೆದಿರಲಿಲ್ಲ. ಅವರು ಆ ಕ್ಯಾಮೆರಾದೊಂದಿಗೆ ಫಿಲಮ್ಮನ್ನು ಸಾಗಿಸಿ ತಮ್ಮ ಸುಳಿವನ್ನೇ ಬಿಡದೆ ತಮ್ಮ ಕೆಲಸ ಮುಗಿಸಿಬಿಟ್ಟಿದ್ದರು. ಆ ಸುಂದರಿಯರ ದಾರಿಯನ್ನು ಹಿಡಿದು ಹೊರಟಿದ್ದ ಕೆಲವರು ಬರಿಗೈಲಿ ಹಿಂದಿರುಗಿ ಬಂದು, ಇದುವರೆಗೆ ಚೌಕಾಶಿ ಮಾಡುತ್ತಿದ್ದ ವ್ಯಕ್ತಿಯ ಜೊತೆಗೆ ಆ ಮಹಿಳೆಯರು ಆಟೋದಲ್ಲಿ ತೆರಳಿದರಂತೆ ಎಂಬ ಕಟು ಸತ್ಯವನ್ನು ಅರುಹಿದರು. ಆ ವ್ಯಕ್ತಿಯೇ ಸ್ವತಃ ಆಟೋ ರಿಕ್ಷಾ ಓಡಿಸುತ್ತಿದ್ದನೆಂಬ ವಿಷಯವು ಪತ್ತೆಯಾದ ಮೇಲೆ ಇದು ಒಂದು ಯೋಜಿತ ಹಗಲು ದರೋಡೆ ಎಂಬುದು ಅಂಬರೀಷನಿಗೆ ಅರಿವಾಗಿತ್ತು. ಆ ಮಹಿಳೆಯರು ತಮ್ಮ ಉಡುಪು ಬದಲಿಸಿ ಸ್ಟ್ಯಾಂಡಿನಲ್ಲಿದ್ದ ಕ್ಯಾಮೆರಾವನ್ನು ಕಳಚಿ ತಮ್ಮ ಚೀಲದಲ್ಲಿ ಸೇರಿಸಲು ಸಾಕಷ್ಟು ಸಮಯಾವಕಾಶ ಮಾಡಿಕೊಡುವುದಕ್ಕಾಗಿಯೇ ಆ ಚೌಕಾಶಿ ವ್ಯಕ್ತಿ ತನ್ನನ್ನು ಮಾತಿನ ಮೂಲಕ ಬಂಧಿಸಿದ್ದನೆ. ಕೈನಲ್ಲಿ ಅಡ್ವಾನ್ಸ್ ಹಣವನ್ನೇ ತರದೆ ಬರೀ ಬಾಯಿ ಮಾತಿನಲ್ಲಿ ಅಷ್ಟೊಂದು ಒತ್ತಡ ತರುವ ಅವಶ್ಯಕತೆ ಆತನಿಗೇನಿತ್ತು ಮುಂತಾದ ಅನೇಕ ಯೋಚನೆಗಳು ಒಂದರ ಹಿಂದೊಂದರಂತೆ ಅಂಬಿಯ ಮನದಲ್ಲಿ ಅಪ್ಪಳಿಸಿದ್ದವು. ಒಟ್ಟಾರೆ ತಮ್ಮ ಆಕರ್ಷಕ ರೂಪದ ಅಸ್ತ್ರವನ್ನು ಅಂಬಿಯ ವಯಸ್ಸಿಗೆ ತಕ್ಕ ದೌರ್ಬಲ್ಯದ ಮೇಲೆ ಪ್ರಯೋಗಿಸಿ ಆ ಸುಂದರಿಯರು ಅವನನ್ನು ಬುಡಸಹಿತ ದೋಚಿಬಿಟ್ಟಿದ್ದರು. ಅಂಬಿ ತನ್ನ ವೃತ್ತಿ ಜೀವನದಲ್ಲಿ ಒಂದು ದೊಡ್ಡ ಪಾಠವನ್ನೇ ಕಲಿತನಾದರೂ ಅದಕ್ಕಾಗಿ ಅವನು ತೆತ್ತ ಬೆಲೆ ಮಾತ್ರ ಅಪಾರವಾಗಿತ್ತು. Studiodalli Sundari. ಲೇಖಕರು dr Mysuru nagaraja sharma, ದನಿ ಸುಹಾಸ್ ಆತ್ರೇಯಸ್.